Hello friends, good morning. ಇವತ್ತು ನಾನು ಚಪಾತಿ ಮಾಡೋ ವಿಧಾನ ತೋರಿಸ್ತಾ ಇದ್ದೀನಿ. ಎಣ್ಣೆ ಹಾಕಿ ಮಾಡಿದ್ರೆ ಚಪಾತಿ ಅಂತಾರೆ, ಎಣ್ಣೆ ಇಲ್ಲದ ಮಾಡಿದ್ರೆ ಅದು ಪುಲ್ಕ ಅಂತಾರೆ ಅಷ್ಟೇ.
ಒಬ್ಬೊಬ್ರು ಮ ಚಪಾತಿ ಮಾಡಿದ್ರೆ ಪೆಡಸ್ ಬರ್ತಾ ಇರ್ತವೆ, ಗಟ್ಟಿ ಆಗ್ತಾ ಇರ್ತವೆ. ನಾನು ಸ್ಮೂತಾಗಿ ಚಪಾತಿ ಹೇಗೆ ಮಾಡ್ಬೇಕಂತ ನಿಮ್ಗೆ ಹೇಳ್ಕೊಡ್ತೀನಿ. ಈ ಮೂರು ಈ ಬಟ್ಲಲ್ಲಿಂದ ಮೂರು ಬಟ್ಲ ನಾನು ಗೋಧಿ ಹಿಟ್ಟು ತೊಗೊತಾ ಇದ್ದೀನಿ. ಒಂದು, ಎರಡು, ಮೂರು ಇಷ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಹಿಟ್ಟು ಚೆನ್ನಾಗಿ ಹಿಂಗೆ ನಾದಬೇಕಿದು ಫಸ್ಟು. ಹಿಟ್ಟೆಲ್ಲ ಎಣ್ಣೆ ಉಪ್ಪು ಎಲ್ಲ ಒಂದಕ್ಕೆ ನಂಗೆ ನೋಡಿ ಈ ಥರ ಆಗಿದೆ. ಈಗ ನೀರು ಹಾಕಿ ಕಲಿಸ್ತಾ ಇದ್ದೀನಿ. ಒಂದು ಲೋಟ ನೀರು ತೊಗೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಬೇಕಾಗ್ತದೆ, ನೀರು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಲೋಟ ನೀರು ತೊಗೊಂಡಿದ್ನಲ್ಲ, ಇನ್ನೊಂದು ಸ್ವಲ್ಪ ಬೇಕಾಗ್ತದೆ. ಈಗ ಒಂದು ಲೋಟ, ಒಂದು ಅರ್ಧ ಲೋಟ ನೋಡಿ, ಒಂದು ಎರಡು ಸ್ಪೂನ್ ಆದರೆ ಸಾಕು, ಕರೆಕ್ಟ್ ಆಗ್ತದೆ. ಒಂದು ಲೋಟದ ಮೇಲೆ ಒಂದು ಎರಡು ಸ್ಪೂನ್ ಅಷ್ಟೇ. ನಾವು ಅಷ್ಟು ಹಿಟ್ಟು ತಗೊಂಡ್ರೆ ಕರೆಕ್ಟಾಗಿ ಒಂದು ಲೋಟ ನೀರು ಹಿಡಿತದೆ. ಒಂದು ಲೋಟದ ಮೇಲೆ ಒಂದು ಮೂರು ಸ್ಪೂನ್ ಅಷ್ಟು ನೀರು ಸಾಕಾಗ್ತದೆ ಮೂರು ಬಟ್ಲಿಗೆ ಹಿಟ್ಟಿಗೆ. ಚೆನ್ನಾಗಿ ನಾದಬೇಕು, ನಾದಿದಂಗೆಲ್ಲ ಚೆನ್ನಾಗಿ ಬರ್ತದೆ ಚಪಾತಿ. ನೋಡಿ, ಇಷ್ಟಿರ್ಬೇಕಿದು ಚಪಾತಿಗೆ. ಈಗ ಒಂದು ಅರ್ಧ ತಾಸು ಮುಚ್ಚಿಡಕ್ಕೆ ಬಿಡೋಣ, ರೆಸ್ಟಿಗೆ ಬಿಡೋಣ ಇದು. ಆಮೇಲೆ ಚಪಾತಿ ಮಾಡೋದು ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಅರ್ಧ ತಾಸು ಆಗಿದೆ. ಗೋಧಿ ಹಿಟ್ಟು ನಾನು ಇಟ್ಟಿದ್ನಲ್ಲ, ನೋಡಿ ಎಷ್ಟು ಸೂಪರಾಗಿ ನಂದಿದೆ. ಈಗ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ಮಾಡೋದು ಹೇಗಂತ ಹೇಳ್ಕೊಡ್ತೀನಿ. ಚೆನ್ನಾಗಿ ನಾದ್ಕೋಬೇಕು.
ಎರಡು ಐಟಮ್ ನಾನು ಚಪಾತಿ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ ಇವತ್ತು. ಹೇಗೆ ಮಾಡ್ಕೋಬೇಕು ಹೇಗಿಲ್ಲ ಅಂತ ಹೇಳ್ತೀನಿ ನೋಡಿ. ನಾನು ಇಷ್ಟಿಷ್ಟು ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಚಿಕ್ಕು ಮಾಡ್ತೀನಿ ನೋಡಿ. ಮೂರು ಲೋಟ ನಾನು ಹಿಟ್ಟು ತೊಗೊಂಡಿದ್ನಲ್ವಾ, ಹದಿಮೂರು ಚಪಾತಿ ಆಗಿದ್ದಾವೆ. ಈಗ ಮಾಡೋ ಇದನ್ನು ತೋರಿಸ್ತೀನಿ. ಇದೆ ಈ ರೌಂಡ್ ಶೇಪು ನಾನು ಬಿಸಿ ಮಾಡ್ತಾಯಿದ್ದೀನಿ. ಈಗ ಹಿಂಗೆ ಬಬ್ಬಲ್ಸ್ ಬಂದಾಗೆ ನಾನು ತಿರುವಾಕ್ಬೇಕಾಗ್ತದೆ. ಅದು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಬೇಕಾಗ್ತದೆ. ಬಬ್ಬಲ್ಸ್ ಬಂದಾಗೆ ನೋಡ್ತಾರೋ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ಒಂದು ಕಡೆಗೆ ಎಣ್ಣೆ ಹಾಕಿ ಇನ್ನೊಂದು ಕಡೆಗೆ ಆಮೇಲೆ ಎಣ್ಣೆ ಹಾಕಬೇಕು. ಇನ್ನೊಂದು ಕಡೆಗೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಉಬ್ಬಿ ಬಿಬ್ಬಿ ಬರ್ತದೆ. ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಚಪಾತಿನ ನಾನು ಜಾಸ್ತಿ ಮಾಡೋದು ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ ಯಾಕೆ ಮಾಡ್ಕೋಬೇಕಂತ. ತುಂಬ ಪರಾಟ ಥರ ಇರ್ತದೆ ಇದು. ಇದು ಹಾಗೆ ತೆಗಿತಾ ಇದ್ದೀನಿ. ಸೈಡ್ಗೆಲ್ಲ ಚೆನ್ನಾಗಿ ಬೆನ್ಸ್ಕೋಬೇಕು, ನಿಮ್ಗೆ ಗೊತ್ತೈತಿ. ಇಲ್ಲಾಂದರೆ ಅದು ಸುಟ್ಟಿರಲ್ಲ, ಹಿಟ್ಟಿಟ್ಟು ಥರ ಇರ್ತದೆ. ಒಂದು ಇದಾಗಿದೆ, ಈಗ ತೆಗಿತಾ ಇದ್ದೀನಿ. ಅವಾಗ ಎಣ್ಣೆ ಹಾಕಿ ಚಪಾತಿ ಮಾಡಿದ್ದೀನಿ, ಎಣ್ಣೆ ಹಾಕ್ಲಾರ್ದಂಗೆ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ರೌಂಡ್ ಶೇಪ್ದು ತೀಡೋದು ಕಾಣಿಸ್ತಿದೆಯಲ್ಲ ಅಷ್ಟೇ, ಇನ್ನೇನಿಲ್ಲ ನೋಡಿ. ಈ ಥರ ತೀಡಬೇಕು, ಸುತ್ತರ್ಧ ಸೈಡ್ಗೆಲ್ಲ ತೀಡಬೇಕು. ಈಗ ಎರಡು ಎರಡು ಐಟಮ್ ಚಪಾತಿ ಮಾಡೋದು ತೋರಿಸಿದ್ದೀನಿ ನಿಮಗೆ. ಎಷ್ಟು ಸ್ಮೂತಾಗಿ ಬರ್ತಾವೆ ಅಂದರೆ ನೋಡ್ತಾ ಇರ್ಬೋದು. ನಾನು ತೆಗಿ ಈಗ ನಾನು ಎಣ್ಣೆ ಎಲ್ಲಂಗೆ ಮಾಡ್ತಾಯಿದ್ದೀನಿ ನೋಡಿ, ಎಣ್ಣೆಯಲ್ಲಿ ಚಪಾತಿ. ನಾನು ಎಣ್ಣೆನ ಹಾಕಲ್ಲ ಜಾಸ್ತಿ ನೋಡಿ, ಇದು ಎಣ್ಣೆನೇ ಹಾಕ್ತಾಯಿಲ್ಲ, ಹಂಗೆ ಮಾಡ್ತಾಯಿದ್ದೀನಿ.
ನೋಡಿ, ನಾವು ಈ ಸೌಟ್ಲಿಂದ ಮಾಡಲಿಲ್ಲ ಅಂದ್ರೆ ಕೂಡ ಬಟ್ಟೆ ತೊಗೊಂಡು ಹಿಂಗೆ ಸೈಡ್ಗೆಲ್ಲ ಒತ್ತಬೋದು, ಚೆನ್ನಾಗಿ ನೀಟಾಗಿ ಆಗ್ತವೆ. ಹಿಂಗೆ ಈಗ ಇದು ಆಗಿದೆ, ತೆಗಿತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ. ಬನ್ನಿ ಚಪಾತಿ ಮಾಡಿದ್ನಲ್ಲ, ನೋಡೋಣ ಎಷ್ಟು ಸ್ಮೂತಾಗಿದಾವೆ ಅಂತ ನೋಡ್ತಾ ಇರ್ಬೋದು. ಇದು ಒಂದು ಎಣ್ಣೆ ಹಾಕಿ ಮಾಡಿದ್ವಿ ಮಾಡಿದ್ನಲ್ಲ ಇದು ಆ ಚಪಾತಿ ಇದು ನೋಡ್ತಾ ಇರ್ಬೋದು.
ದೂರ. ಹ್ಞೂ.
ನೋಡ್ತಾ ಇರ್ಬೋದು ಎಷ್ಟು ನಾವು ಒತ್ತಿದ್ ಕೂಡ ಕಟ್ಟಾಗಲ್ಲ, ಅಷ್ಟು ಸ್ಮೂತಾಗಿ ಬಂದಿದ್ದಾವೆ. ನಂಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಈಗ ಇನ್ನೊಂದು ಚಪಾತಿ ಮಾಡಿದ್ರೆ ತೋರಿಸ್ತಾ ಇದ್ದೀನಿ ನೋಡಿ. ಇದಾದ್ರೂ ಕೂಡ ಅಷ್ಟು ಇದು ಎಣ್ಣೆ ಇಲ್ಲದ ಚಪಾತಿ, ಅದು ಎಣ್ಣೆ ಎಣ್ಣೆ ಹಾಕಿ ಮಾಡಿದ ಚಪಾತಿ. ನೋಡಿ ಎಲ್ಲಿ ಕಟ್ಟಾಗಲ್ಲ, ಎಷ್ಟು ಸ್ಮೂತಾಗಿ ಬಂದಿದ್ದಾವೆ ಅಂದರೆ ಅಷ್ಟು ಸ್ಮೂತಾಗಿ ಬಂದಿದ್ದಾವೆ. ಹಿಂಗೆ ಮಾಡ್ಕ್ಯಾರಿ ಚೆನ್ನಾಗಿರ್ತದೆ. ಈಗ ನೋಡಿ ಬಾಕ್ಸ್ ಬಳವಡ್ಕೊಂಡು ಸೊಪ್ಪಿನ ಪಪ್ಪು, ಗಟ್ಟಿ ಪಪ್ಪು ಮಾಡಿದ್ದೀನಿ. ಚಪಾತಿಗೆ ಆಗಿರ್ಬೋದು, ಅನ್ನಕ್ಕಾಗಿರ್ಬೋದು, ಮುದ್ದೆಗೆ ಆಗಿರ್ಬೋದು, ರೊಟ್ಟಿಗೆ ಆಗಿರ್ಬೋದು, ತುಂಬ ಸೂಪರಾಗಿರ್ತದೆ. ನಾನು ತೋರಿಸ್ತೀನಿ ನೋಡಿ ಈಗ. ನೋಡ್ತಾ ಇರ್ಬೋದು, ತುಂಬ ಟೇಸ್ಟಾಗಿ ಬಂದಿದೆ, ಸೂಪರು. ಇಷ್ಟವಾದರೆ ಕ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಹೆಲ್ಪ್ ಮಾಡಿರಿ.